ನಮಸ್ಕಾರ ಪ್ರಿಯ ಯಕ್ಷ ಕಲಾಭಿಮಾನಿಗಳಲ್ಲಿ ವಿಜ್ಞಾಪನೆ. ಸುವರ್ಣ ಪ್ರತಿಷ್ಠಾನ ಕರ್ನಿರೆ ಅರ್ಪಿಸುವ ಶ್ರೀ ಕೋದಂಡರಾಮ ಯಕ್ಷಗಾನ ಮಂಡಳಿ ಹನುಮಗಿರಿ ಹಾಗೂ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ರವರ ತೆಂಕು ಬಡಗಿನ ಅಪರೂಪದ ಕೂಡಾಟ ಇದೇ ಬರುವ ದಿನಾಂಕ 19/1/2025 ಭಾನುವಾರದಂದು ಸಂಜೆ 4:30ಕ್ಕೆ ಸರಿಯಾಗಿ ಕರ್ನಿರೆ ತೋಟದ ಮನೆಯಲ್ಲಿ ಹಾಕಿರುವ ವಿದ್ಯುತ್ ದೀಪ ಅಲಂಕೃತವಾದ ಭವ್ಯವಾದ ರಂಗುರಂಗಿನ ರಂಗಸ್ಥಳ ಜಗಮಗಿಸುವ ವೇಷಭೂಷಣದೊಂದಿಗೆ ತೆಂಕು ಬಡಗಿನ ಪ್ರಸಿದ್ಧ ಕಲಾವಿದರು ಹಾಗೂ ಖ್ಯಾತ ಯಕ್ಷ ಭಾಗವತರಾದ ಶ್ರೀಯುತ ಜನ್ಸಾಲೆ ರಾಘವೇಂದ್ರ ಆಚಾರ್ಯ ಮತ್ತು ಖ್ಯಾತ ತೆಂಕುತಿಟ್ಟಿನ ಯಕ್ಷಗಾನ ಭಾಗವತರಾದ ರವಿಚಂದ್ರ ಕನ್ನಡಿಕಟ್ಟೆ ರವರ ಗಾನ ಸಾರಥ್ಯದಲ್ಲಿ ಹಿರಿಯ ಕಿರಿಯ ಯಕ್ಷ ಕಲಾವಿದರ ಕೂಡುವಿಕೆಯ ಚಂದ್ರಾವಳಿ ವಿಲಾಸ, ಮೀನಾಕ್ಷಿ ಕಲ್ಯಾಣ ಹಾಗೂ ವೀರಮಣಿ ಕಾಳಗ ಎಂಬ ಕನ್ನಡ ಪೌರಾಣಿಕ ಕಥಾಭಾಗವನ್ನು ಯಕ್ಷಗಾನ ರೂಪದಲ್ಲಿ ಬಯಲಾಟವಾಗಿ ಆಡಿ ತೋರಿಸಲಿದ್ದಾರೆ. ನಮ್ಮೆಲ್ಲ ಆತ್ಮೀಯ ಯಕ್ಷ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಜೆ 4:30ಕ್ಕೆ ಸರಿಯಾಗಿ 19 ತಾರೀಕು ಭಾನುವಾರದಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಸುವರ್ಣ ಪ್ರತಿಷ್ಠಾನ ಕರ್ನಿರೆ ಮಾಡುವಂತಹ ಕಲಾ ಸೇವೆ, ಸಮಾಜ ಸೇವೆಯನ್ನು ಪ್ರೋತ್ಸಾಹಿಸಿ ಹಾರೈಸಬೇಕಾಗಿ ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ ದುಬೈ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ತಪ್ಪದೆ ಬನ್ನಿ. ಕರ್ನಿರೆ ಪ್ರಭಾಕರ್ ಸುವರ್ಣ ರವರಂತಹ ಒಂದು ಉತ್ತಮ ಕಲಾ ಸೇವೆ, ಸಮಾಜ ಸೇವೆ ಮಾಡುವಂತಹ ನಮ್ಮ ಆತ್ಮೀಯರನ್ನು ಗೌರವಿಸೋಣ, ಪ್ರೋತ್ಸಾಹಿಸೋಣ. ಧನ್ಯವಾದ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ, ಯಕ್ಷಗಾನಂ ವಿಶ್ವಗಾನಂ. Thank you.